ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ರಾಜ್ಯ ರಾಜಕಾರಣದಲ್ಲಿ ಇಂದಿನ ವಿದ್ಯಮಾನಗಳಲ್ಲಿ ನಾವು ಈ ಒಂದು ಪ್ರಕರಣಗಳು ಜಾಸ್ತಿ ಇದೆ. ಯಾವುದು ಅಂತಂದರೆ, ಈಗ ನೋಡಿ, ನಮ್ಮನ್ನು ಆಳುವಂತಹ ಜನಪ್ರತಿನಿಧಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಸುಮಾರು 400ಕ್ಕೂ ಹೆಚ್ಚು ಈ ಕಾಮದ ಆಟದ ಒಂದು CD ಕೆಸೆಟ್ಗಳು ತಾವು ನೋಡಿದ್ದೀರಿ. ಹಾಗಾಗಿ ಹನಿ ಟ್ರ್ಯಾಪ್ ಅಂತಕ್ಕಂಥದ್ದು ಇಂದಿನ ಒಂದು ಎಲ್ಲ ರಾಜಕಾರಣಿಗಳಲ್ಲಿ ಎಲ್ಲರೂ ಕೂಡ ಇದು ಒಂದು ಹನಿ ಟ್ರ್ಯಾಪ್ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ಮಾತಾಡಿ ಸರ್.
ಆತ್ಮೀಯ ಸಮಸ್ತ ನಾಗರಿಕ ಬಂಧುಗಳೇ, ಇಂದಿನ ಪರಿಸ್ಥಿತಿ ಏನಾಗಿದೆ ಅಂದರೆ, ರಾಜ್ಯ ರಾಜಕೀಯದಲ್ಲಿ ಇತ್ತೀಚೆಗೆ ನಡೆದ ವಿದ್ಯಮಾನಗಳಲ್ಲಿ ಎರಡು ಪ್ರಕರಣಗಳು ಸಮಾಜದಲ್ಲಿ ನೈತಿಕತೆ ಪ್ರಶ್ನೆಯನ್ನು ಮತ್ತೊಮ್ಮೆ ಎತ್ತಿದೆ. ಒಂದೆಡೆ ನಮ್ಮನ್ನಾಳುವ ಶಾಸಕರು, ಜನಪ್ರತಿನಿಧಿಗಳು, ಸಚಿವರು ಪೈಕಿ 400ಕ್ಕೂ ಹೆಚ್ಚು ಮಂದಿ ಕಾಮದಾಟಕ್ಕೆ ಬಲಿಯಾಗಿರುವ CD ಪ್ರಕರಣ ಚರ್ಚೆ ಆಗುತ್ತಿದ್ದರೆ, ಮತ್ತೊಂದೆಡೆ ನ್ಯಾಯ ನೀಡುವ ನ್ಯಾಯಾಧೀಶರ ಮನೆ ಕಾಂಪೌಂಡಿನವರೆಗೆ ಕೋಟ್ಯಾಂತರ ರೂಪಾಯಿ ಸುಟ್ಟ ನೋಟುಗಳು ಸಿಕ್ಕಿರುವ ಪ್ರಕರಣ ಚರ್ಚೆ ಆಗುತ್ತಿದೆ. ಜನರನ್ನು ಆಳುವ ಶಾಸಕಾಂಗ ಪ್ರತಿನಿಧಿಗಳು ಕಾಮದಾಟಕ್ಕೆ ಬೆತ್ತಲು ಆಗಿದ್ದಾರೆ. ಮತ್ತೊಂದೆಡೆ ನ್ಯಾಯ ನೀಡುವ ನ್ಯಾಯಾಂಗವು ಹಣದ ಆಸೆಗೆ ಬಲಿಯಾಗಿದೆ. ಪ್ರಜಾತಂತ್ರವು ಹಣ ಮತ್ತು ಹೆಣ್ಣಿನ ಆಸೆಗೆ ನೈತಿಕವಾಗಿ ಅಧಪತನವಾಗಿದೆ ಎಂಬುದಕ್ಕೆ ಈ ಎರಡು ಪ್ರಸಂಗಗಳು ತಾಜಾ ಉದಾಹರಣೆಗಳಾಗಿವೆ. ಕರ್ನಾಟಕದ ರಾಜಕಾರಣದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಎಲ್ಲ ಪಕ್ಷಗಳು, ನ್ಯಾಯಾಂಗ ಅಧಿಕಾರ ವರ್ಗ ಸೇರಿದಂತೆ 400ಕ್ಕೂ ಹೆಚ್ಚು ಜನರು ಹನಿ ಟ್ರ್ಯಾಪಿಗೆ ಒಳಗಾಗಿದ್ದು, ಹಣಕ್ಕೆ, ಕಾಮಕ್ಕೆ, ಆಸೆಗೆ ಮಿತಿಯೇ ಇಲ್ಲ, ಕೊನೆಯೂ ಇಲ್ಲ. ಇದಕ್ಕೆ ಯಾವುದೇ ಜಾತಿಯಾಗಲಿ, ಪಕ್ಷವಾಗಲಿ, ಉನ್ನತ ನ್ಯಾಯಾಧೀಶರಾಗಲಿ, ಅಧಿಕಾರಿಯಾಗಲಿ ಈ ಸೋಂಕಿನಿಂದ ದೂರವಿರಲು ಅಸಾಧ್ಯವಾದ ಮಾತು ಎಂಬುದು ಸ್ಪಷ್ಟವಾಗಿ ರುಜುವಾತಾಗಿದೆ. ಕಾಮದಾಟದ ಪ್ರಕರಣಕ್ಕೆ ಬಲಿಯಾದವರ ಬಗ್ಗೆ ವಿಧಾನಸಭೆ ಕಲಾಪದಲ್ಲಿ ಸುದೀರ್ಘ ಚರ್ಚೆ ನಡೆದು ಸಚಿವರು, ಶಾಸಕರು, ಲೋಕಸಭಾ ಸದಸ್ಯರು ಭಾಗಿಯಾಗಿದ್ದಾರೆ ಎನ್ನುವಂತಹ ಈ ಪ್ರಕರಣವು ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಚರ್ಚೆಯ ವಸ್ತುವಾಗಿದೆ. ಕರ್ನಾಟಕ ರಾಜ್ಯದ ಇತಿಹಾಸವನ್ನು ನೋಡಿದರೆ ಇದು ಮೊದಲ ಬಾರಿಗೆ ಅಲ್ಲ. ಈ ಹಿಂದೆಯೂ ಕೂಡ ರಾಜಕಾರಣಿಗಳು, ಶಾಸಕರು, ಸರ್ಕಾರಿ ಹಿರಿಯ ಅಧಿಕಾರಿಗಳು ಹನಿ ಟ್ರ್ಯಾಪ್ ಎಂಬ ಕಾಮದಾಟಕ್ಕೆ ಬಲಿಯಾಗಿದ್ದು ಅಧಿಕಾರ ಕಳೆದುಕೊಂಡು ಜೈಲಿಗೆ ಹೋದ ಪ್ರಸಂಗಗಳು ನಾವು ಕಾಣಬಹುದು. ಈಗ ನಡೆದಿರುವಂಥ ಹನಿ ಟ್ರ್ಯಾಪ್ ಪ್ರಕರಣ ಇಡೀ ದೇಶವನ್ನು ಕರ್ನಾಟಕದತ್ತ ತಿರುಗಿ ನೋಡುವಂತೆ ಮಾಡಿದ್ದು, ಕರ್ನಾಟಕದ ರಾಜಕಾರಣದಲ್ಲಿ ನೈತಿಕತೆ ಕುಸಿದಿರುವುದನ್ನು ಕರ್ನಾಟಕದ ಜನತೆ ಮಾತ್ರ ಅಲ್ಲ, ರಾಷ್ಟ್ರದ ಜನತೆ ಕೂಡ ಪ್ರಶ್ನೆ ಮಾಡುವಂತೆ ಆಗಿದೆ.
ಹಾಗೆ ಜನಪ್ರತಿನಿಧಿಗಳ ಕಾಮದ ಆಟ ಎಷ್ಟು ನಾಚಿಗೇಡಿನ ಮಟ್ಟಕ್ಕೆ ತಿರುಗಿ ಸಾರ್ವಜನಿಕರ ಚರ್ಚೆಗೆ ಒಳಪಟ್ಟಿದೆ ಅಂದರೆ, ಜನರ ಕಲ್ಯಾಣದ ಬಗ್ಗೆ ಚರ್ಚೆ ನಡೆಯುವ ವಿಧಾನಸೌಧದ ಪಡಸಾಲೆಯಲ್ಲೂ ಕೂಡ ಶಾಸಕರು, ಸಚಿವರ ರಾಸಲೀಲೆಗಳ ಚರ್ಚೆ ನಡೆದಿದ್ದು, ಸಿಡಿಗಳು, ಪೆನ್ಡ್ರೈವ್ಗಳನ್ನು ಹಿಡಿದು ವಿಪಕ್ಷದವರು ಪಡಸಾಲೆಯಲ್ಲಿ ಕುಳಿತು ಪ್ರತಿಭಟನೆ ಮಾಡುವ ಹಂತಕ್ಕೆ ಹೋಗಿರುವುದು ವಿಪರ್ಯಾಸವೇ ಸರಿ ಎಂಬಂತಹ ಪ್ರಶ್ನೆ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಜನಪ್ರತಿನಿಧಿಗಳು, ರಾಜಕಾರಣಿಗಳು ಎಂದರೆ ಕೇವಲ ಹಣ ಮಾಡುವವರು, ಅಧಿಕಾರವನ್ನು ಅನುಭವಿಸುವವರು, ದುಡ್ಡು ಮಾಡುವವರು ಎಂಬ ಅಭಿಪ್ರಾಯಗಳು ಸಾರ್ವಜನಿಕರಲ್ಲಿ ಇರುವಂತಹ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಕಾಮದಾಟದ ರಾಸಲೀಲೆಯ ಪ್ರಕರಣಗಳು ಬಯಲಿಗೆ ಬರುತ್ತಿದ್ದಂತೆ ತೂಚಿ ಎಂದು ಜನರು ಬಹಿರಂಗವಾಗಿ ಅಸಹ್ಯವಾಗಿ ಮಾತನಾಡುವ ಕಾಲ ಈಗ ಬಂದಿರೋದು ನಿಜಕ್ಕೂ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾನದ ಪ್ರಭುಗಳಾದ ಈಗಿನ ಒಂದು ವಿದ್ಯಮಾನದಲ್ಲಿ ನಿಜಕ್ಕೂ ಒಂದು ದುರದೃಷ್ಟಕರ ಸಂಗತಿಯಾಗಿದೆ. ವಿಧಾನಸೌಧದ ಜನಪ್ರತಿನಿಧಿಗಳ ಕಾಮದಾಟದ ಚರ್ಚೆ ನಡೆಯುತ್ತಿದ್ದರೆ ಸಚಿವರು, ಲೋಕಸಭಾ ಸದಸ್ಯರು, ಅಧಿಕಾರಿ ವರ್ಗದವರು, ಶಾಸಕರು ತಮ್ಮ ಸಿಡಿ ಪೆನ್ಡ್ರೈವ್ಗಳನ್ನು ಮಾಧ್ಯಮಗಳಲ್ಲಿ ಪ್ರಸಾರ ಮಾಡದ ಮುಂದಿನ ಯುವ ಪೀಳಿಗೆಗೆ ರಾಜಕಾರಣದ ನೀತಿ ಸೂತ್ರಗಳು ಹೇಳಿಕೊಟ್ಟು ಮಾದರಿಯಾಗಬೇಕಾಗಿರುವ ರಾಜಕಾರಣಿಗಳೇ ಈ ರೀತಿ ದಾರಿ ತಪ್ಪಿ ವಿಧಾನಸೌಧ ಪಡಸಾಲೆಯಲ್ಲಿ ಮುಜುಗರ ಅನುಭವಿಸುತ್ತಿರುವಂತಹ ಪ್ರಸಂಗಗಳು ತೀರಾ ಮುಜುಗರದಿಂದ ಕೂಡಿದ್ದು ನೈತಿಕ ಅಂಧಪತನವನ್ನು ಸೂಚಿಸುತ್ತಿದೆ. ಈ ರೀತಿ ಮಾಡಿದ್ರೆ ಮುಂದಿನ ಯುವ ಪೀಳಿಗೆಗೆ ಏನಂತ ಹೇಳೋಕ್ಕಾಗುತ್ತೆ? ಇದನ್ನು ಕೂಡಲೇ ನಾವು ಖಂಡಿಸ್ತೇವೆ. ಇಂತಹ ಒಂದು ಹನಿ ಟ್ರ್ಯಾಪ್ ಮಾಡುವಂಥವ್ರನ್ನ ಕೂಡಲೇ ಬಂಧಿಸಬೇಕು ಅಂತ ಕರ್ನಾಟಕ ಕಾವಲು ಪಡೆ ವತಿಯಿಂದ ನಾವು ಆಗ್ರಹಿಸುವ ಮೂಲಕ ಈ ಸಾಮಾಜಿಕ ಜಾಲತಾಣ ಮುಖಾಂತರ, ಪತ್ರಿಕಾ ಮಾಧ್ಯಮದ ಮುಖಾಂತರ, ದೃಶ್ಯ ಮಾಧ್ಯಮದ ಮುಖಾಂತರ ನಾವು ಒತ್ತಾಯಿಸ್ತೇವೆ.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು. ಹನಿ ಟ್ರ್ಯಾಪ್ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ಹಂಚ್ಕೊಂಡ್ರಿ. ಧನ್ಯವಾದಗಳು ಸರ್, ನಮಸ್ಕಾರ.
ಧನ್ಯವಾದಗಳು. ತಮಗೂ ಕೂಡ ಧನ್ಯವಾದ.